Investment ನಮ್ಮ ದೇಶದಲ್ಲಿ ಏನಕ್ಕೆ ಇನ್ವೆಸ್ಟ್ಮೆಂಟನ್ನು ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು, ಏನಕ್ಕೆ ಎಲ್ಲರೂ ಕೂಡ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಮತ್ತು ಇನ್ವೆಸ್ಟ್ ಮಾಡೋದಾದರೆ ಎಲ್ಲಿ ಇನ್ವೆಸ್ಟ್ ಮಾಡಬೇಕು? ನಾನು ಇವತ್ತು ಮಾತನಾಡ್ತಾ ಇರುವಂಥ investment ಒಂದು ರೀತಿ ಟೈಮ್ ಆದರೂ ಆಗಿರ್ಬೋದು, ಮನಿ ಆದರೂ ಆಗಿರ್ಬೋದು, ಆಯಿತಾ? ಹೈ, ನಾನು ಸಂದೀಪ್ ಫ್ರಮ್ tech in Kannada. ನಾನಿವತ್ತು ಈ Investment ಬಗ್ಗೆ ಮಾತನಾಡ್ತಾ ಇದ್ದೀನಿ. ಎಲ್ಲಿ ಇನ್ವೆಸ್ಟ್ ಮಾಡ್ಬೋದು, ನಮ್ಮ ದೇಶದಲ್ಲಿ ಏನಕ್ಕೆ ಇಂಪಾರ್ಟೆಂಟು ಎಲ್ಲಾದರೂ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಕೊನೆಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ Investment ಬಗ್ಗೆ ಮಾತನಾಡ್ತೀನಿ. ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಯಾವುದೇ ಲಾಸ್ ಇಲ್ಲ, ಆಯಿತಾ? ಸೊ ಅದನ್ನು ಕೊನೆಗೆ ತಿಳಿಸ್ಕೊಡ್ತೀನಿ, ಯಾವುದು ಅಂತ ತಿಳ್ಕೊಳ್ಳೋದಕ್ಕೆ ಕೊನೆ ತನಕ ನೋಡಿ. ಸೊ ಮೊದಲನೇದಾಗಿ ನಮ್ಮ ದೇಶದಲ್ಲಿ ನಾವು ಏನಕ್ಕೆ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ದುಡ್ಡನ್ನು ಬೆಳೆಸೋದಕ್ಕೋಸ್ಕರ. ನಮ್ಮ ದೇಶದಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ಸ್ಯಾಲರಿ ಎಲ್ರಿಗೂ ಕಡಿಮೆ, ಸಂಬಳ ತುಂಬ ಕಡಿಮೆ. ನಮ್ಮ ದೇಶದಲ್ಲಿ ಒಬ್ಬ ಎಂಜಿನಿಯರು ಜ ಒಂದು ಲಕ್ಷ ಆ್ಯಾವ್ರೇಜ್ ಒಂದು ಲಕ್ಷವನ್ನು ದುಡಿದ್ರೆ ಅದೇ ಒಂದು ಲೆವೆಲ್ ಇರುವಂಥ ಎಂಜಿನಿಯರು ಅಮೆರಿಕಾ ದೇಶದಲ್ಲಿ ಮೂರರಿಂದ ಐದು ಲಕ್ಷ ರೂಪಾಯಿಯನ್ನು ದುಡಿಯಬಹುದು, ಆಯಿತಾ? ಮತ್ತು ನಮ್ಮ ದೇಶದಲ್ಲಿ ಆ್ಯಾವ್ರೇಜ್ ಇನ್ಕಮ್ಮು ತುಂಬ ಕಡಿಮೆ, ಆಯಿತಾ? ಆ್ಯಾವ್ರೇಜ್ ತುಂಬ ಕಡಿಮೆ, ಏನೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಇರ್ಬೋದು. ಅದೇ ಅಮೆರಿಕಾದಲ್ಲಿ ಆ್ಯಾವ್ರೇಜ್ ಇನ್ಕಮ್ಮೇ ನಂಗನ್ನಿಸ್ದಂಗೆ ಒಂದು ಎರಡು ಲಕ್ಷ ಇರುತ್ತೆ, ಆಯಿತಾ? ಸೊ ಎರಡು ಮೂರು ಲಕ್ಷ ಇರುತ್ತೆ. ಸೊ ಈ ಕಾರಣದಿಂದ ನಾವು ದುಡ್ಡನ್ನು ಮಾಡೋದಕ್ಕೆ Investment ಮ್ಯಾಂಡಟ್ರಿ ಮಾಡಲೇಬೇಕು, ಆಯಿತಾ? ಇಲ್ಲ ಅಂದರೆ ದುಡ್ಡನ್ನು ಬೆಳೆಸೋದಕ್ಕೆ ಆಗೋದಿಲ್ಲ. ಸೊ ಇದು ಒಂದು ಕಾರಣ. ಅಂದರೆ ಇನ್ನೊಂದು ಇನ್ಫ್ಲೇಷನ್, ಹಣದುಬ್ಬರ, ಆಯಿತಾ? ನಮ್ಮ ದೇಶದಲ್ಲಿ ಇನ್ಫ್ಲೇಷನ್ ತುಂಬ ಜಾಸ್ತಿ ಇದೆ ಆ್ಯಕ್ಚುಲಿ. ಏನಕ್ಕೆ ಅಂದರೆ ನಮ್ಮದು ಡೆವಲಪಿಂಗ್ ಕಂಟ್ರಿ, ಇನ್ಫ್ಲೇಷನ್ ಇರಬೇಕು, ಇರುತ್ತೆ. ಏಳರಿಂದ ಎಂಟು ಪರ್ಸೆಂಟ್ ಇನ್ಫ್ಲೇಷನ್ ನಮ್ಮ ದೇಶದಲ್ಲೇ. ಇದು ನೆಕ್ಸ್ಟ್ ಕಡಿಮೆ ಆದರೂ ಆಗಬಹುದು, ಒಂದು ಐದಾರು ಪರ್ಸೆಂಟ್ ಇರುತ್ತೆ ಕೆಲವೊಂದು ಸಲ, ಇನ್ನು ಕೆಲವು ಸಲ ಏಳು ಎಂಟು ಪರ್ಸೆಂಟ್ ಆಗಿಬಿಡುತ್ತೆ. ನೀವು ನಂಬಲ್ಲ, ಈ ಜಪಾನ್ ದೇಶ ಏನಿದೆ ಅಲ್ಲಿ ಇನ್ಫ್ಲೇಷನ್ ಇಲ್ವಂತೆ, ಆಯಿತಾ? ಕಳೆದ ಕೆಲವು ವರ್ಷಗಳಿಂದ ಇನ್ಫ್ಲೇಷನ್ ಇಲ್ಲ. ಜೊತೆಗೆ ಅವ್ರದ್ದು ದೇಶದ stock market ಕೂಡ ತುಂಬ ಫ್ಲ್ಯಾಟು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಅವ್ರದ್ದು ತುಂಬ ಮೇಲಕ್ಕೂ ಹೋಗಲ್ಲ ಕೆಳಕ್ಕೂ ಹೋಗಲ್ಲ, ಅದೇ ಫ್ಲ್ಯಾಟ್. ಅಂದರೆ ಅವ್ರ stock market ಅವ್ರಿಗೆ ರಿಟರ್ನ್ನ ಕೊಡಲ್ಲ, ಅದೇ ರೀತಿ ಇನ್ಫ್ಲೇಷನ್ ಕೂಡ ಇಲ್ಲ. ಸೊ ಒಂದು ರೀತಿ ಅದು ಈಕ್ವಲ್ ಆಗಿಬಿಡುತ್ತೆ, ಆಯಿತಾ? ಈ ಕಾರಣದಿಂದ ಜಪಾನ್ ದೇಶದಲ್ಲಿ ನೀವು ದುಡ್ಡನ್ನು ಮನೇಲಿ ಇಟ್ಕೊಂಡ್ರೂ ಕೂಡ ಇನ್ಫ್ಲೇಷನಿಂದ ಆ ದುಡ್ಡಿನ ವ್ಯಾಲ್ಯೂ ಕಡಿಮೆ ಆಗಲ್ಲ. ಬಟ್ ನಮ್ಮ ದೇಶದ ಪರಿಸ್ಥಿತಿ ಆ ರೀತಿ ಇಲ್ಲ, ಹೆವಿ ಜಾಸ್ತಿ ಇನ್ಫ್ಲೇಷನ್ ಇದೆ ನಮ್ಮ ದೇಶದಲ್ಲಿ. ಏಳು ಎಂಟು ಪರ್ಸೆಂಟ್ ಇನ್ಫ್ಲೇಷನಲ್ಲಿ ಆಗತ್ತೆ ಕೆಲವೊಂದು ಸಲ. ಸೊ ಈ ಕಾರಣದಿಂದ ನಾವು ಇನ್ವೆಸ್ಟ್ಮೆಂಟನ್ನು ಮಾಡುವಂಥದ್ದು ವೆರಿ ಇಂಪಾರ್ಟೆಂಟು, ಮಾಡಲೇಬೇಕು. ಏನಕ್ಕೆ ಅಂದರೆ ನೀವು ಇವತ್ತು ಒಂದು ನೂರು ರೂಪಾಯಿ ಮನೇಲಿ ಇಟ್ಕೊಂಡ್ರಿ ಅಂತ ಅಂದರೆ ಮುಂದಿನ ವರ್ಷ ಆ ದುಡ್ಡಿನ ಬೆಲೆ ನೂರು ರೂಪಾಯಿ ಆಗಿರಲ್ಲ, ಕಡಿಮೆ ಆಗಿರುತ್ತೆ. ಏನಕ್ಕೆ ಅಂತ ತುಂಬ ಸಿಂಪಲ್ ಎಕ್ಸಾಂಪಲ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಒಂದು ಇಪ್ಪತ್ತು ವರ್ಷ ಮುಂಚೆ ನಿಮ್ಮ ಹತ್ರ ಒಂದು ಲಕ್ಷ ರೂಪಾಯಿ ಇದ್ದಿದ್ರೆ ಎಷ್ಟೊಂದು ವಸ್ತುಗಳನ್ನು ಕೆಲವೊಂದು ಕಡೆ ಸೈಟನ್ನೆಲ್ಲ ಪರ್ಚೇಸ್ ಮಾಡ್ಬೋದಾಗಿತ್ತು. ಎಷ್ಟು ಗ್ರಾಮ್ ಚಿನ್ನ ಬರ್ತಿತ್ತು ಇಪ್ಪತ್ತು ವರ್ಷ ಮುಂಚೆ, ಆಯಿತಾ? ಅದೇ ಒಂದು ಲಕ್ಷದಲ್ಲಿ ನೀವು ಈಗ ಲಿಟ್ರಲಿ ಏನು ಪರ್ಚೇಸ್ ಮಾಡೋದಕ್ಕಾಗಲ್ಲ. ಎಷ್ಟು ಚಿನ್ನ ಬರುತ್ತೆ, ಏನು ಪರ್ಚೇಸ್ ಮಾಡ್ಬೋದು ನೀವೇ ಯೋಚನೆ ಮಾಡಿ ಒಂದ್ಸಲ. ಸೊ ಆ ಟೈಮಲ್ಲಿ ನಾವು ಒಂದು ಲಕ್ಷದಲ್ಲಿ ಏನು ಪರ್ಚೇಸ್ ಮಾಡ್ಬೋದಾಗಿತ್ತು, ಈಗ ಆ ಒಂದು ವಸ್ತುಗಳನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ನಮಗೆ ನಾಲ್ಕು ಲಕ್ಷ ಬೇಕು. ಸೊ ಮನೇಲಿ ದುಡ್ಡಿಟ್ಕೊಂಡು ಒಂದು ರೀತಿ ವ್ಯಾಲ್ಯೂನೇ ಇಲ್ದಂಗಾಯಿತು. ಸೊ ನಾವು ಇನ್ ಕೇಸ್ ಇಪ್ಪತ್ತು ವರ್ಷಗಳ ಮುಂಚೆ ಆ ದುಡ್ಡನ್ನು ಇನ್ವೆಸ್ಟ್ ಮಾಡಿದರೆ ಸರಿಯಾಗಿ ಒಂದು ಒಳ್ಳೆ ಅಸೆಟ್ಟಿಗೆ, ಒಂದು ಒಳ್ಳೆ ರಿಟರ್ನ್ ಕೊಡುವಂಥ ಅಸೆಟ್ಟಿಗೆ ಆ ದುಡ್ಡು ಈಗ ಒಂದು ಆರು ಲಕ್ಷನೋ ಏಳು ಲಕ್ಷನೋ ಆಗಿರ್ತಾ ಇತ್ತು. ಸೊ ಆಗ ಈ ಈ ಒಂದು ಕಾರಣದಿಂದ ಇನ್ಫ್ಲೇಷನ್ನ ಬೀಟ್ ಮಾಡೋದಕ್ಕೆ ನಾವು ಇನ್ವೆಸ್ಟ್ಮೆಂಟನ್ನು ಮಾಡಲೇಬೇಕು, ಮನೇಲಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ಒಂದು safe investment ಇರ್ತವೆ ಕೆಲವೊಂದು, ಇನ್ನು ರಿಸ್ಕ್ ನಿಮ್ಮ ರಿಸ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ರಿಸ್ಕಿ Investment ಅಂದರೆ stock market ಆಯಿತಾ. ನೀವಿನ್ನೂ stock market invest ಮಾಡ್ತಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅಂದರೆ ಡಿಮ್ಯಾಟ್ ಅಕೌಂಟ್ ಇರಬೇಕಾಗತ್ತೆ. ನಾನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ನಾನು ಯೂಸ್ ಮಾಡುವಂಥ ಡಿಮ್ಯಾಟ್ ಅಕೌಂಟಿಂದು Zerodha Angel One Angel One free demat account. ಝೆರೋದಾಗೆ mostly ಒಂದು ನೂರು ಇನ್ನೂರು ಪೇ ಮಾಡಬೇಕಾಗುತ್ತೆ. ಸೊ ಆ ಡಿಮ್ಯಾಟ್ ಅಕೌಂಟ್ ಮುಖಾಂತರ ನೀವು stock market ಜರ್ನಿಯನ್ನು ಶುರು ಮಾಡ್ಬೋದು. Stock market ಬಗ್ಗೆ ನಾಲೆಡ್ಜ್ ಇದ್ದರೆ ಮಾತ್ರ ನೀವು ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಇದೆಲ್ಲ ಒಂದು ಸ್ವಲ್ಪ ರಿಸ್ಕ್ ಇದ್ದೇ ಇರುತ್ತೆ ಆಯಿತಾ. ಡಿಪೆಂಡ್ಸ್ ನೀವು ಯಾವ ರೀತಿ ಅದಕ್ಕೆ ಇನ್ವೆಸ್ಟ್ ಮಾಡ್ತೀರಾ, ಎಷ್ಟು ರಿಸರ್ಚ್ ಮಾಡ್ತೀರಾ, ಎಷ್ಟು ರಿಸ್ಕ್ ನೀವು ತಗೋತಾ ಇದ್ದೀರಾ ಅಂದರೆ ನಿಮಗೆ ಗೊತ್ತಿದ್ದು ಇನ್ವೆಸ್ಟ್ ಮಾಡೋದು ಡಿಫ್ರೆಂಟ್ ಆಯಿತಾ. ಸೊ ಇದೆಲ್ಲ ಒಂದು ಸ್ವಲ್ಪ ರಿಸ್ಕ್ ಜಾಸ್ತಿ ಇರುವಂಥ ಒಂದು ದಾರಿ ಈ ಒಂದು ಸ್ಟಾಕ್ ಮಾರ್ಕೆಟಿಗೆ ಇನ್ವೆಸ್ಟ್ ಮಾಡುವಂಥದ್ದು, ಫ್ಯೂಚರ್ ಆ್ಯಂಡ್ ಆಪ್ಷನಿಗೆ ಇನ್ವೆಸ್ಟ್ ಮಾಡುವಂಥದ್ದು. ಎಫ್ ಆ್ಯಂಡ್ ಓ ನಿಮಗೆ ಗೊತ್ತಿಲ್ಲ ಅಂದರೆ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಅದನ್ನೆಲ್ಲ ತಿಳ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಹೌದು, ಎಲ್ಲ ನೀವು ನೀನು ಒಂದು ವಿಷಯ ಹೇಳ್ತೀನಿ ಕೇಳಿ, ಎಲ್ಲ ಒಂದು ಫೀಲ್ಡಲ್ಲೂ ಕೂಡ ರಿಸ್ಕ್ ಇದ್ದೇ ಇರುತ್ತೆ. ಈವನ್ ನೀವು ನಂಬ್ತೀರಾ, ಎಫ್ ಡಿಗೆ ಇನ್ವೆಸ್ಟ್ ಮಾಡುವಂಥದ್ದು ಕೂಡ ಆ್ಯಕ್ಚುಲಿ ರಿಸ್ಕಿನೇ ಆಯಿತಾ. ಗೌರ್ಮೆಂಟ್ನವರು ನೀವು ಇನ್ವೆಸ್ಟ್ ಮಾಡೋದು ಬರೀ ಐದು ಲಕ್ಷಕ್ಕೆ ಮಾತ್ರ ಗ್ಯಾರಂಟಿ ಕೊಡ್ತಾರೆ. ಐದು ಲಕ್ಷದ ಮೇಲೆ ಏನಾದರೂ ನೀವು ಇನ್ವೆಸ್ಟ್ ಮಾಡಿ ಆ ಬ್ಯಾಂಕ್ ಮುಳುಗೋಯ್ತು ಅಂದರೆ ನಿಮಗೆ ಆ ದುಡ್ಡು ಹೋದಂಗೆ, ಬರೀ ಐದು ಲಕ್ಷವನ್ನು ಮಾತ್ರ ಗೌರ್ಮೆಂಟ್ನವ್ರು ಕೊಡ್ತಾರೆ, ಆ ರೀತಿ ಆಯಿತಾ. ಸೊ ಈ ರೀತಿ stock market F and O ಎಲ್ಲ ಒಂದು ಸ್ವಲ್ಪ ರಿಸ್ಕ್ ಜಾಸ್ತಿ ಇರುವಂಥ ಒಂದು ದಾರಿ. ನೆಕ್ಸ್ಟು ಸ್ವಲ್ಪ ರಿಸ್ಕ್ ಕಡಿಮೆ, ರಿಸ್ಕ್ ಇರುತ್ತೆ ಬಟ್ ಸ್ವಲ್ಪ ಕಡಿಮೆ ರಿಸ್ಕ್ ಇರುವಂಥ Investment ಬಗ್ಗೆ ಮಾತನಾಡ್ತೀನಿ. ಮೊದಲನೇದಾಗಿ ಫಿಕ್ಸ್ಡ್ ಡೆಪಾಸಿಟ್ಗೆ ಬರ್ತೀನಿ ಆಯಿತಾ. ಪರ್ಸ್ನಲಿ ಫಿಕ್ಸ್ಡ್ ಡೆಪಾಸಿಟ್ನ ದೊಡ್ಡ ಫ್ಯಾನ್ ಏನೂ ಅಲ್ಲ ನಾನು. ಬಟ್ ಈ fixed deposit ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಹಳ್ಳಿಯಲ್ಲಿ ಇರುವ ಕೆಲವು ಜನರಿಗೆ ನಾನು stock market invest ಮಾರ್ಕೆಟಿಗೆ ಮ್ಯೂಚುವಲ್ ಫಂಡಿಗೆ ಇನ್ವೆಸ್ಟ್ ಮಾಡಿ ಅಂದರೆ ಗೊತ್ತಾಗಲ್ಲ ಅವ್ರಿಗೆ, ಅವ್ರ ನಂಬಿಕೆನೂ ಬರಲ್ಲ, ಅವ್ರಿಗೆ ನಾನು ಕನ್ವಿನ್ಸ್ ಮಾಡೋದಕ್ಕೂ ಆಗಲ್ಲ. ಅದೇ FD ಅಂತ ಅಂದರೆ ಜನ ಓ ಬ್ಯಾಂಕು ನಂಬಿಕೆ, ಬ್ಯಾಂಕ್ ಬ್ಯಾಂಕ್ ಅಂದರೆ ತುಂಬ ನಂಬ್ತಾರೆ, ಓ ಗೌರ್ಮೆಂಟ್ ಅಂಡರ್ ಬರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟು ಈ ಜನಗಳಲ್ಲಿರುತ್ತೆ. ಬಟ್ ತುಂಬ ಜನ ಗೊತ್ತಿಲ್ಲ, ಬ್ಯಾಂಕ್ ಮುಳುಗೋದ್ರೆ ನಿಮ್ಮ ದುಡ್ಡು ಹೋದಂಗೆನೆ ಆಯಿತಾ. ಬ್ಯಾಂಕೂ ಕೂಡ ರಿಸ್ಕಿನೇ, ಎಲ್ಲೋ ಒಂದು ಕಡೆ ರಿಸ್ಕ್ ಕಡಿಮೆ ಇರ್ಬೋದು, ಬಟ್ ಒಂದು ಸಣ್ಣ ಮಟ್ಟಿನ ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಆ ಬ್ಯಾಂಕ್ ಎಷ್ಟು ಒಂದು ಪರ್ಫಾರ್ಮೆನ್ಸ್ ಯಾವ ರೀತಿ ಮಾಡ್ತಾ ಇದೆ, ಎನ್ ಪಿ ಎ ಎಷ್ಟಿದೆ, ಅದು ಏನೇನೋ ಇರುತ್ತಲ್ಲ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಟು ಎಷ್ಟು, ಲೋನ್ ಲೋನ್ ರಿಕವರ್ ಆಗ್ತಾಯಿದೆ, ಇದೆಲ್ಲ ನೋಡ್ಕೋತಾ ಇರ್ಬೇಕು ನಾವು. ಅವರು ಬ್ಯಾಂಕಲ್ಲಿ ಎಷ್ಟೇ ಅದೆಲ್ಲ ಕರೆಕ್ಟಾಗಿದ್ದು ಆ ಬ್ಯಾಂಕಲ್ಲಿ ನಾವು ಅಕೌಂಟು FD ಎಲ್ಲ ಹಾಕಿದ್ರೆ ತುಂಬ ಒಳ್ಳೇದು. ಸೊ ಅದನ್ನೆಲ್ಲ ನೋಡ್ಕೋತಾ ಇರಿ ಆಯಿತಾ. ಸೊ FD ಒಂದು ಲೆವೆಲ್ಗೆ safe investment, ರಿಟರ್ನ್ ಕೂಡ ಕಡಿಮೆ ಇರುತ್ತೆ. ಜಾಸ್ತಿ ಅಂತ ಅಂದರೆ ನಂಗೆ ಅನ್ನಿಸ್ದಂಗೆ ಏಳುವರೆಯಿಂದ ಎಂಟು ಪರ್ಸೆಂಟ್ ಕೆಲವೊಂದು ಸಣ್ಣ ಸಣ್ಣ ಬ್ಯಾಂಕ್ಗಳು, ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಇರ್ತವೆ. ಸೊ ಅವೆಲ್ಲ ಒಳ್ಳೆ ರಿಟರ್ನ್ ಕೊಡ್ತವೆ. ಯೂಶ್ವಲಿ ಸಣ್ಣ ಸಣ್ಣ ಬ್ಯಾಂಕ್ಗಳೇ ಜಾಸ್ತಿ ರಿಟರ್ನ್ ಕೊಡ್ತವೆ, ದೊಡ್ಡ ದೊಡ್ಡ ಬ್ಯಾಂಕ್ಗಳು ಸ್ವಲ್ಪ ಕಡಿಮೆ ರಿಟರ್ನ್ ಬರುತ್ತೆ ಎಫ್ ಡಿಲೆಲ್ಲ. ಸೊ ಏಳುವರೆಯಿಂದ ಎಂಟು ಪರ್ಸೆಂಟು ಇತ್ತೀಚೆಗೆ ನಿಮಗೆ FD ರೇಟ್ ಸಿಕ್ಬಿಡುತ್ತೆ. ಇದು ಒಂದು ಲೆವೆಲಿಗೆ ಇನ್ಫ್ಲೇಷನ್ನ ಬೀಟ್ ಮಾಡುತ್ತೆ. ಸೊ ನೀವು ಮನೇಲೇ ದುಡ್ಡು ಇಟ್ಕೊಳ್ಳೋದಕ್ಕಿಂತ ಈ ಎಫ್ ಡಿಗೆ at least F D invest ಮಾಡಿದ್ರೆ ನಂಗೆ ಅನ್ನಿಸ್ದಂಗೆ ಒಂದು ಒಳ್ಳೆಯ ಆಪ್ಷನ್ ಆಗಬಹುದು. ಇದೊಂದು Investment. ನಂತರ ಗೋಲ್ಡಿಗೆ ಇನ್ವೆಸ್ಟ್ ಮಾಡುವಂಥದ್ದು. ನಮ್ಮ ದೇಶದಲ್ಲಿ ಏನು ಗೋಲ್ಡಿಗೆ ನಾವು ಹೇಳೋದೇ ಬೇಡ, ಜನ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಅವ್ರು ಮಾಡೋ ಯೂಶ್ವಲಿ ಫಿಸಿಕಲ್ ಗೋಲ್ಡಿಗೆ ಇನ್ವೆಸ್ಟ್ ಮಾಡ್ತಾರೆ ಆಯಿತಾ. ಇರೋ ಬರೋ ದುಡ್ಡನ್ನೆಲ್ಲ ಬ ದುಡ್ಡು ಬಂತು ಅಂದರೆ ತಗೋ ಗೋಲ್ಡ್ ಪರ್ಚೇಸ್ ಮಾಡು. ನಮ್ಮ ದೇಶದಲ್ಲಿ ಹಂಗೇನೆ ಆಯಿತಾ, ಎಲ್ಲರೂ ಕೂಡ ಫಿಸಿಕಲ್ ಗೋಲ್ಡಿಗೆ ಇನ್ವೆಸ್ಟ್ ಮಾಡ್ತಾರೆ. ಫಿಸಿಕಲ್ ಗೋಲ್ಡ್ ಪರ್ಚೇಸ್ ಮಾಡೋದು ಕೆಟ್ಟದ್ದು ಅಂತ ಅನ್ನಲ್ಲ, ಅದ್ರದ್ದು ವ್ಯಾಲ್ಯೂ ಏನು ಕಡಿಮೆ ಆಗಲ್ಲ. ಫ್ಯೂಚರ್ನಲ್ಲಿ ಗೋಲ್ಡ್ ರೇಟ್ ಆಬ್ವಿಯಸ್ಲಿ ಜಾಸ್ತಿ ಆಗುತ್ತೆ, ಆಗ ಅದ್ರ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ನಾವು ಫಿಸಿಕಲ್ ಗೋಲ್ಡ್ ಮೇಲೆ ಜಿ ಎಸ್ ಟಿಯನ್ನು ಪೇ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಏನು ಡಿಸೈನ್ ಇರುತ್ತೆ ಅದಕ್ಕೆಲ್ಲನೂ ಕೂಡ ಈ ಒಂದು wastage, design charges, making charges ಅಂದ್ಬಿಟ್ಟು ಏನೇನೋ ಎಕ್ಸ್ಟ್ರಾ ಒಂದು ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟನ್ನು ಹಾಕ್ತಾರೆ ಅದ್ರ ಮೇಲೆ. ನಮಗೆ ಆ ಟೈಮಲ್ಲಿ ಗೊತ್ತಾಗಲ್ಲ. ಆ ದುಡ್ಡು ರಿಕವರ್ ಮಾಡೋದಕ್ಕೆ ಎರಡು ಮೂರು ವರ್ಷ ಆಗುತ್ತೆ. ಸೊ ಅದ್ರ ಬದಲು ಮೊನ್ನೆ ಮೊನ್ನೆ ಗೌರ್ಮೆಂಟ್ನವರು ಸಾವರಿನ್ ಗೋಲ್ಡ್ ಬಾಂಡ್ಸನ್ನು ಬಿಟ್ಟರು ಎಂಟು ವರ್ಷದ್ದು. ಸೊ ನಂಗೆ ಗೊತ್ತಿಲ್ಲ ಎಷ್ಟಕ್ಕೆ ಎಷ್ಟು ಜನ ಇನ್ವೆಸ್ಟ್ ಮಾಡಿದ್ರಿ ಅಂತ. ಸೊ ಪರ್ಸ್ನಲಿ ಈ ಸಾವರಿನ್ ಗೋಲ್ಡ್ ಬಾಂಡ್ಸಿಗೆ ಇನ್ವೆಸ್ಟ್ ಮಾಡುವಂಥದ್ದು ಒಂಥರ ಒಳ್ಳೆಯದೇ. ಬಟ್ ಇನ್ನೊಂದೇನಪ್ಪ ಅಂದರೆ ಯೂಶ್ವಲಿ ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಎಲ್ಲ ಹೆವಿ ಜಾಸ್ತಿ ಇನ್ವೆಸ್ಟ್ ಮಾಡೋರಿಗೆ ಅಂತ ಪರ್ಸ್ನಲಿ ನನಗೆ ಅನಿಸುತ್ತೆ. ಏನಕ್ಕೆ ಅಂದರೆ ಒಂದು ಇಪ್ ಒಂದು ಐವತ್ತು ಲಕ್ಷನ ಒಂದು ಕೋಟಿ ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಟ್ಯಾಕ್ಸ್ ಫ್ರೀ ಆಗಿಬಿಡುತ್ತೆ ಎಂಟು ವರ್ಷ ಆದಮೇಲೆ. ಈ ಸಣ್ಣ ಸಣ್ಣ ಅಮೌಂಟ್ ಇನ್ವೆಸ್ಟ್ ಮಾಡೋರಿಗೆ ಈಗ ಒಂದು ಲಕ್ಷನೂ ಕೂಡ ಅದಕ್ಕೆ ಸ್ವಲ್ಪ ಸಣ್ಣದೇ ಅಂತ ಅಂತೀನಿ ನಾನು. ಒಂದು ಲಕ್ಷ ಈಗ ಇನ್ವೆಸ್ಟ್ ಮಾಡ್ತೀರಾ, ಎಂಟು ವರ್ಷ ಬಿಟ್ಬಿಟ್ಟು ಮೋಸ್ಟ್ಲಿ ಅದೊಂದು ಎರಡು ಲಕ್ಷ ಆಗ್ಬೋದಾ ಗೊತ್ತಿಲ್ಲ, ಎರಡು ಲಕ್ಷ ಅಂದ್ಕೊಳ್ಳಿ ಆಯಿತಾ, ಡಬಲ್ ಆಗ್ಬೋದು ಅಂತ ಅಂದ್ಕೊಳ್ಳಿ. ಒಂದು ಲಕ್ಷ ಎಂಟು ವರ್ಷ ನೀವು ಟೈಮನ್ನು ಕೊಟ್ಬಿಟ್ಟು ಬರೀ ದುಡ್ಡು ಡಬ್ಬಲ್ ಆಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಅದು ಸ್ವಲ್ಪ ಕಡಿಮೆ ಅಂತ ನನಗೆ ಅನ್ಸುತ್ತೆ ಪರ್ಸ್ನಲಿ, ನನ್ನ ಒಪಿನಿಯನ್ ಅಪ್ಪ. ಬಟ್ ಅದು ಒಂದು ಒಂದು ಲೆವೆಲ್ ಒಂದು ಲೆವೆಲ್ಗೆಲ್ಲ ಇದು safe investment ಆಯಿತಾ. ಈ ಸಾವರಿನ್ ಗೋಲ್ಡ್ ಬಾಂಡ್, ಈ ಗೌರ್ಮೆಂಟ್ ಬಾಂಡ್ಸ್ ಅದು, ಸೊ ಗೌರ್ಮೆಂಟ್ ಸೆಕ್ಯೂರಿಟೀಸು, ಅದರಲ್ಲಿ ಇನ್ವೆಸ್ಟ್ ಮಾಡುವಂಥ ಸೇಫೇ. ನಿಮ್ಗೆ ಅಡಿಷ್ನಲ್ ಎರಡೂವರೆ ಪರ್ಸೆಂಟ್ ಕೊಟ್ಟು ಗೋಲ್ಡಿಂದು ಏನು ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅದೇ ಇದರಲ್ಲೇ ಜಾಸ್ತಿ ಆಗುತ್ತೆ. ಪ್ರತಿ ವರ್ಷ ಎರಡೂವರೆ ಪರ್ಸೆಂಟ್ ಬೇರೆ ನಿಮಗೆ ಕೊಡ್ತಾರೆ. ಆಮೇಲೆ ಅದು ಟ್ಯಾಕ್ಸ್ ಫ್ರೀ ಆಯಿತಾ. ನೀವು ಅಂದರೆ ಈ ಕ್ಯಾಪಿಟಲ್ ಗೇನ್ ಮೇಲೆ ಯಾವುದೇ ಟ್ಯಾಕ್ಸನ್ನು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಬಟ್ ನೀವು ಮ್ಯೂಚುವಲ್ ಫಂಡು, ಸ್ಟಾಕ್ಸಲ್ಲೆಲ್ಲ, ಈವನ್ FD ಯಲ್ಲೂ ಕೂಡ ನೀವು ಟ್ಯಾಕ್ಸ್ ಕಟ್ಟಬೇಕು. ಎಫ್ ಡಿದು ಏನು ಬರುತ್ತೆ ಅದು ಆ್ಯಕ್ಚುಲಿ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬಿಗೆ ಬರುತ್ತೆ, ಅದೊಂಥರ ನಿಮ್ಗೆ ಸ್ಯಾಲ್ರಿ ಬಂದಂಗೆ. ಸೊ ಅದಕ್ಕೂ ನೀವು ಟ್ಯಾಕ್ಸ್ ಕಟ್ಟಬೇಕು. ಈ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಅದೊಂದು ಪ್ಲಸ್ ಪಾಯಿಂಟ್ ಆಯಿತಾ. ಸೊ ಹಾಗೆ ಇದೊಂದು ವಿಷಯವನ್ನು ತಲೆ ಇಟ್ಕೊಳ್ಳಿ. ಇದಾದ ನಂತರ ಮ್ಯೂಚುವಲ್ ಫಂಡ್. ಮ್ಯೂಚುವಲ್ ಫಂಡ್ ಒಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ರೀತಿಯಾದಂಥ ಫಂಡ್ಸ್ಗಳಿದ್ದಾವೆ. ಮ್ಯೂಚುವಲ್ ಫಂಡ್ ತುಂಬ ಸೇಫ್ ಅಂತ ಅನ್ನಲ್ಲ, ಅದು ಮಾರ್ಕೆಟ್ ಮೇಲಕ್ಕೆ ಹೋದಂಗೆ ಅದು ಫ್ಲಕ್ಚುಯೇಟ್ ಆಗುತ್ತೆ, ಕೆಳಗೆ ಹೋದಂಗೆ ಅದು ಡೌನ್ ಆಗುತ್ತೆ. ಬಟ್ ಸ್ಟಾಕ್ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಮ್ಯೂಚುವಲ್ ಫಂಡ್ನ ರಿಸ್ಕ್ ಸ್ವಲ್ಪ ಕಡಿಮೆ ಇರುತ್ತೆ. ಕಾರಣ ತುಂಬ ಡೈವರ್ಸಿಫೈ ಆಗಿರುತ್ತೆ, ಓವರ್ ಡೈವರ್ಸಿಫೈ ಆಗಿರುತ್ತೆ ಈ ಒಂದು ಮ್ಯೂಚುವಲ್ ಫಂಡ್. ಅದರಿಂದ ಮ್ಯೂಚುವಲ್ ಫಂಡ್ ರಿಟರ್ನ್ ಸ್ವಲ್ಪ ಕಡಿಮೆ ಇರುತ್ತೆ ಸ್ಟಾಕ್ಸ್ ಕಂಪೇರ್ ಮಾಡೋದಕ್ಕೆ ಹೋದರೆ. ಸೊ ಮ್ಯೂಚುವಲ್ ಫಂಡು ಕೂಡ ಒಂದು ಒಳ್ಳೆ ಆಪ್ಷನ್ ಆಗ್ಬೋದು. ಅದ್ರ ಒಳಗಡೆ ಕೆಲವೊಂದು ಸೇಫ್ ಇನ್ವೆ safe investment ಕೂಡ ಇರುತ್ತೆ ಮ್ಯೂಚುವಲ್ ಫಂಡ್ ಒಳಗಡೆ. ಫಾರ್ ಎಕ್ಸಾಂಪಲ್ ಬಾಂಡ್ಸ್ಗಳು, ಡೆಟ್ಸ್ ಡೆಟ್ ಫಂಡ್ಗಳಿರ್ತವೆ ಕೆಲವೊಂದು. ಸೊ ಇವೆಲ್ಲ ರಿಟರ್ನ್ ಕಡಿಮೆ, ಬಟ್ ಈ ಇಂಡೆಕ್ಸ್ ಇನ್ ಅಂದರೆ ಈ ಈಕ್ವಿಟಿ ಮ್ಯೂಚುವಲ್ ಫಂಡಿಗೆ ಕಂಪೇರ್ ಮಾಡಿಕೊಂಡ್ರೆ ಸ್ವಲ್ಪ ರಿಸ್ಕ್ ಕಡಿಮೆ ಇರುತ್ತೆ ಆಯಿತಾ. ರಿಟರ್ನು ಕಡಿಮೆ ಇರುತ್ತೆ, ರಿಸ್ಕು ಕಡಿಮೆ ಇರುತ್ತೆ. ಕೆಲವೊಂದು ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಮಿಡ್ ಕ್ಯಾಪ್, ಕೆಲವೊಂದು ಬ್ಲೂ ಚಿಪ್ಸ್ ಎಲ್ಲ ಇರ್ತವೆ. ಸೊ ಅವೆಲ್ಲ ರಿಸ್ಕು ಸ್ವಲ್ಪ ಜಾಸ್ತಿ ಇರುತ್ತೆ. ನೀವೆಷ್ಟು ರಿಸ್ಕ್ ತೊಗೋತೀರೋ ಆ ರಿಟರ್ನ್ ಅಷ್ಟು ಜಾಸ್ತಿ ಸಿಗುತ್ತೆ. ಸೊ ಈ ವಿಷಯನ ಕೂಡ ತಲೆ ಇಟ್ಕೊಳ್ಳಿ. ಮ್ಯೂಚುವಲ್ ಫಂಡ್ ನಾನು ನಿಮಗೆ ಸಜೆಸ್ಟ್ ಮಾಡೋದಾದರೆ ನೀವು ಸ್ಟಾಕ್ ಮಾರ್ಕೆಟಿಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಮ್ಯೂಚುವಲ್ ಫಂಡಿಗೆ ಫಸ್ಟ್ ಇನ್ವೆಸ್ಟ್ ಮಾಡಿ, ನಿಮಗೆ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ನೀವು ಬೇಕಾದ್ರೆ ಸ್ಟಾಕ್ಸಿಗೆ ಇನ್ವೆಸ್ಟ್ ಮಾಡ್ಬೋದು. ಈ ಮ್ಯೂಚುವಲ್ ಫಂಡ್ ಏನಪ್ಪ ಅಂತಂದರೆ ಪೇಷನ್ಸ್ ವೆರಿ ಇಂಪಾರ್ಟೆಂಟು. ನೀವು ಬರೀ ಒಂದು ವರ್ಷ ಎರಡು ವರ್ಷಕ್ಕೆ ಇನ್ವೆಸ್ಟ್ ಮಾಡೋದಕ್ಕೆ ಮ್ಯೂಚುವಲ್ ಫಂಡಿಗೆ ಬರಲೇಬೇಡಿ. ಮ್ಯೂಚುವಲ್ ಫಂಡ್ ಯಾವತ್ತೂ ಲಾಂಗ್ ಟರ್ಮ್, ಹದಿನೈದು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ನಿಮ್ಮ ರಿಟೈರ್ಮೆಂಟಿಗೆ ಪ್ಲ್ಯಾನ್ ಮಾಡೋರು ಈ ಮ್ಯೂಚುವಲ್ ಫಂಡಿಗೆ ಇನ್ವೆಸ್ಟ್ ಮಾಡ್ಬೋದು. ಮ್ಯೂಚುವಲ್ ಫಂಡಲ್ಲಿ ಆ್ಯಕ್ಚುಯಲ್ ರಿಟರ್ನ್ ನಿಮಗೆ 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 ರಿಫ್ಲೆಕ್ಟ್ ಆಗೋದಕ್ಕೆ, ನಿಮ್ಮದು ಅಕೌಂಟಲ್ಲಿ ಆ್ಯಕ್ಚುಯಲ್ ರಿಟರ್ನ್ ತೋರ್ಸೋಕ್ಕೇ ಎರಡು ವರ್ಷ ಮೂರು ವರ್ಷ ಆಗುತ್ತೆ. ಮೊದಲನೇ ವರ್ಷ ಏನೂ ಇಲ್ಲ, ಒಂದು ಸಲ ನೆಗೆಟಿವ್ ಆಗುತ್ತೆ, ಒಂದು ಸಲ ಪಾಸಿಟಿವ್ ಆಗುತ್ತೆ. ಎರಡನೇ ವರ್ಷ ಒಂಚೂರು ಹಂಗೆ ಮೇಲೆ ಹೋಗೋದು ಕೆಳಗೆ ಬರುತ್ತೆ, ಮೇಲೆ ಹೋಗೋದು ಕೆಳಗೆ ಬರುತ್ತೆ. ಮೂರನೇ ವರ್ಷ ಒಂದು ಸ್ವಲ್ಪ ಹಂಗೇನೆ. ನಾಲ್ಕನೇ ವರ್ಷ ಆ್ಯಕ್ಚುಯಲ್ ರಿಟರ್ನ್ ನಿಮಗೆ ಗೊತ್ತಾಗುತ್ತೆ, ಓ ಓಕೆ ನಂಗೆ ಆ್ಯಕ್ಚುಯಲ್ ರಿಟರ್ನ್. ಮೂರು ನಾಲ್ಕನೇ ವರ್ಷ ನಿಮಗೆ ರಿಟರ್ನು ತೋರ್ಸೋಕ್ಕೆ ಶುರುವಾಗುತ್ತೆ ಆಯಿತಾ. ಫಸ್ಟ್ ಎರಡು ವರ್ಷ ಮ್ಯೂಚುವಲ್ ಫಂಡಲ್ಲಿ ನೀವು ರಿಟರ್ನ್ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಮೋಸ್ಟ್ಲಿ ಮೂರನೇ ವರ್ಷ ನಾಲ್ಕನೇ ವರ್ಷ ಫಸ್ಟ್ ಎರಡು ವರ್ಷದ ಏನು ರಿಟರ್ನ್ ಕೊಟ್ಟಿರುತ್ತೆ ಎಲ್ಲ ಒಂದೇ ಸಲ ಕೊಟ್ಬಿಡುತ್ತೆ ಎಷ್ಟೋ ಸಲ ಮ್ಯೂಚುವಲ್ ಫಂಡ್ ಆ ರೀತಿ. ಸೊ ಇದು ಕೂಡ ಒಂದು ಒಳ್ಳೆ ಆಪ್ಷನ್ ಆಗುತ್ತೆ. ನಂತರ ರಿಯಲ್ ಎಸ್ಟೇಟ್. ಎಲ್ಲ ರಿಯಲ್ ಎಸ್ಟೇಟ್ ಅಲ್ಲ ಆಯಿತಾ. ರಿಯಲ್ ಎಸ್ಟೇಟ್ ನನ್ನ ಪ್ರಕಾರ ಒಂದು ಒಳ್ಳೆಯ Investment ಅಲ್ಲ, ಬಟ್ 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 ನೀವು ಇನ್ವೆಸ್ಟ್ ಮಾಡ್ತಿರುವಂಥ ಜಾಗದಲ್ಲಿ ರೆಂಟಲ್ ಈಲ್ಡು ತುಂಬ ಚೆನ್ನಾಗಿದೆ ಆಯಿತಾ. ಒಂದು ಕೋಟಿಯನ್ನು ನೀವು ಇನ್ವೆಸ್ಟ್ ಮಾಡಿ ಒಂದು ಜಾಗದಲ್ಲಿ ನಿಮಗೆ ಈ ಬ್ಯಾಂಕ್ FD ಅಷ್ಟು at least at least bank F D ಅಲ್ಲ, ಅಟ್ಲೀಸ್ಟ್ ಒಂದು ಏಳು ಪರ್ಸೆಂಟ್ ಆಯಿತಾ. ಒಂದು ಕೋಟಿಯನ್ನು ಇನ್ವೆಸ್ಟ್ ಮಾಡಿ ವರ್ಷಕ್ಕೆ ಆ ಒಂದು ಜಾಗದಿಂದ ಏಳು ಲಕ್ಷದ ಆದಾಯ ನಮಗೆ ಬರ್ತಾ ಇದೆ ಅಂತ ಅಂದರೆ ಆಯಿತಾ, ಒಂದು ಕೋಟಿಯನ್ನು ಆ ಜಾಗಕ್ಕೆ ಇನ್ವೆಸ್ಟ್ ಮಾಡಿ ಅದರಲ್ಲಿ ಏಳು ಲಕ್ಷ ಆದಾಯ ಬರ್ತಾ ಇದೆ ಅಂತ ಅಂದರೆ ನಂಗೆ ಅನ್ನಿಸ್ತಂಗೆ ಅದು ಒಂದು ಒಳ್ಳೆಯ ಪ್ರಾಪರ್ಟಿ. ಆಯಿತಾ? ಈವನ್ ಆರು ಲಕ್ಷ ಬಂದ್ರೂ ಪ್ರಾಬ್ಲಮ್ ಇಲ್ಲ, ಬಟ್ ಅಷ್ಟೊಂದು ರೆಂಟಲ್ ಈಲ್ಡು ನಮ್ಮ ದೇಶದಲ್ಲಿಲ್ಲ. ಎಲ್ಲೋ ಒಂದು ಸಿಟಿ ಸೆಂಟ್ರಲ್ ಇರ್ಬೋದೇನೋ, ಸಿಟಿ ಸೆಂಟ್ರಲ್ ಆಬ್ವಿಯಸ್ಲಿ ಕಾಸ್ಟು ಜಾಸ್ತಿ ಆಗುತ್ತೆ. ರಿಟರ್ನ್ ಆನ್ Investment ರಿಯಲ್ ಎಸ್ಟೇಟಲ್ಲಿ ಇಲ್ಲ ಆಯಿತಾ. ಈ ಕಾರಣದಿಂದ ಕೆಲವೊಂದು ಕಡೆ ನಿಮ್ಮ ಲಕ್ ಚೆನ್ನಾಗಿದ್ದು ಎಲ್ಲ ಒಂದು ಒಳ್ಳೆ ಜಾಗ ಸಿಕ್ಕು ನೀವು ಇನ್ವೆಸ್ಟ್ ಮಾಡಿದರೆ ರಿಯಲ್ ಎಸ್ಟೇಟ್ ಒಂದು ಒಳ್ಳೆ ಆಪ್ಷನ್ ಆಗಬಹುದು. ಇಲ್ಲ ಅಂತ ಅಂದರೆ ಬೇಡ. ಏನಕ್ಕೆ ರಿಯಲ್ ಎಸ್ಟೇಟ್ ಹೌದು, ನೀವು ಎಲ್ಲೋ ಡೆವಲಪಿಂಗ್ ಜಾಗದಲ್ಲಿ ತೊಗೊಂಡ್ರೆ ಒಂದು ಎರಡು ಮೂರು ಅಥವಾ ಐದಾರು ವರ್ಷದಲ್ಲಿ ಡಬ್ಬಲ್ ಆಗ್ಬೋದು, ಆಮೇಲೆ ಅದು ಸ್ಟಾಗ್ನೆಂಟ್ ಆಗುತ್ತೆ, ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗುವುದಿಲ್ಲ. ಸೊ ಅದರಿಂದ ನೋಡಿಕೊಂಡು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ರಿಯಲ್ ಎಸ್ಟೇಟಿಂದ ಲಾಸ್ ಏನೂ ಇಲ್ಲ, ಬಟ್ ಒಂದು ದೊಡ್ಡ ಅಮೌಂಟು ಆ ಜಾಗಕ್ಕೆ ಹೋದಾಗ ಅದರ ಗ್ರೋತು ಆಗಲ್ಲ ತುಂಬ ಬೇಗ. ನೀವು ಮ್ಯೂಚುವಲ್ ಫಂಡಿಗೆ ಇನ್ವೆಸ್ಟ್ ಮಾಡೋದಕ್ಕೂ ರಿಯಲ್ ಎಸ್ಟೇಟಿಗೆ ಇನ್ವೆಸ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈ ಮ್ಯೂಚುವಲ್ ಫಂಡಲ್ಲಿ ನೀವು ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರೆ ಅದು ಕಾಂಪೌಂಡಿಂಗ್ ತುಂಬ ಬೇಗ ಆಗುತ್ತೆ. ಅದೇ ಈ ಒಂದು ರಿಯಲ್ ಎಸ್ಟೇಟಲ್ಲಿ ನಿಮಗೆ ಕಾಂಪೌಂಡಿಂಗ್ ಸ್ವಲ್ಪ ನಿಧಾನ, ಹೇಳದ್ನಲ್ಲ, ಒಂದು ಟೈಮ್ ಅಂದಮೇಲೆ ಸ್ಟಾಗ್ನೆಂಟ್ ಆಗಿಬಿಡುತ್ತೆ. ಸೊ ನಿಮ್ಮ ಹತ್ರ ಬೇಜಾನ್ ದುಡ್ಡಿದೆ ಅನ್ನೋ ಟೈಮಲ್ಲಿ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳಿ, ಮನೆ ಕಟ್ಕೊಳ್ಳಿ, ಎಷ್ಟಾದರೂ ಮನೆ ಕಟ್ಕೊಂಡು ಬಾಡಿಗೆ ಕಟ್ಕೊಳ್ಳಿ. ಸಾಲ ಮಾಡಿಕೊಂಡು ಮಾಡುವಂಥದ್ದು ಒಳ್ಳೆಯದಲ್ಲ ಅಂತ ನನಗನ್ಸುತ್ತೆ. ಇನ್ನು ಕೋ ಇನ್ನು ಫೈನಲಿ ಆಯಿತಾ, ನಾನು ಸ್ಟಾರ್ಟಿಂಗ್ ಹೇಳಿದ್ದೆ ನಿಮಗೆ best investment, ಎಲ್ಲರೂ ಮಾಡಲೇಬೇಕಾದಂಥ Investment ನಿಮ್ಮ ಮೇಲೆ ನೀವೇ ಇನ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಆಯಿತಾ. ನಿಮ್ಮನ್ನು ನೀವು ಸ್ಕಿಲ್ಡ್ ಮಾಡ್ಕೊಳ್ಳುವಂಥದ್ದು. ಕೆಲವೊಂದು ಕೋರ್ಸ್ಗಳನ್ನ ತಗೊಳ್ಳಿ, ಕೆಲವೊಂದು ಹೊಸ ಯಾವುದೋ ಒಂದು ವಿದ್ಯೆನ ಕಲ್ತ್ಕೊಳ್ಳಿ, ಮ್ಯೂಸಿಕ್ ಆಗಿರ್ಬೋದು ಅಥವಾ ಏನೋ ಒಂದು ಆರ್ಟ್ ಆಗಿರ್ಬೋದು. ನಿಮ್ಮನ್ನು ನೀವೇ ಫಿಟ್ ಆಗಿರಿ. ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಮೋಸ್ಟ್ ಈಗ ಮೊನ್ನೆ ಮೊನ್ನೆ ಜಿಮ್ ಎಕ್ವಿಪ್ಮೆಂಟೆಲ್ಲ ಮನೇಲಿ ತೊಗೊಂಡೆ ಆಯಿತಾ. ಅದು ರಿಯಲೈಸ್ ಆಗ ಲೇಟಾಗಿ ರಿಯಲೈಸ್ ಆಗುತ್ತೆ ನಮಗೆ ಆಯಿತಾ. ನನ್ನ ಹೆಲ್ತ್ ಹಾಳಾಗೋಕ್ಕೆ ಶುರುವಾದಾಗ ನಿಮಗೆ ಅನ್ಸೋಕ್ಕೆ ಶುರುವಾಗುತ್ತೆ, ಛೇ ನಾನು ಆ ಟೈಮಲ್ಲಿ ದನ ತಿಂದಂಗೆ ತಿನ್ನಬಾರ್ದಾಗಿತ್ತು ಆ ರೀತಿ, ಆಮೇಲೆ ರಿಯಲೈಸ್ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ಹೆಲ್ತನ್ನು ಚೆನ್ನಾಗಿ ಇಟ್ಕೊಳ್ಳಿ. ಎಷ್ಟೇ ದುಡ್ಡಿದ್ರೂ ಹೆಲ್ತ್ ಚೆನ್ನಾಗಿಲ್ಲ ಅಂತ ಏನು ಉಪಯೋಗ? ಸೊ ಅದರಿಂದ ಹೆಲ್ತ್ ಚೆನ್ನಾಗಿರಬೇಕು. ನಾನು ಆ್ಯಕ್ಚುಲಿ ಹೊಟ್ಟೆ ಬರ್ಸ್ಕೋತಾ ಇದ್ದೀನಿ, ಕೂತ್ಕೊಂಡು ಕೂತ್ಕೊಂಡು ಕೆಲಸ ಮಾಡಿ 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 ನನ್ನ ಮೇಲೆ ನಾನು ನನ್ನ ಮೇಲೆ ನಾನು ಇನ್ವೆಸ್ಟ್ ಮಾಡ್ಕೋಬೇಕು. ನೀವು ಕೂಡ ಅಷ್ಟೇ ಹೊಸ ಸ್ಕಿಲ್ಗಳು ಕಲ್ತ್ಕೊಳ್ಳಿ, ಹೊಸ್ದಾಗಿ ಏನಾದರೂ ಒಂದು ಕಲೀರಿ, ಫಿಟ್ಟಾಗಿರಿ, ಬೆಳಗ್ಗೆ ಎದ್ದು ಜಾಗಿಂಗ್ ಹೋಗಿ, ಯೋಗ ಮಾಡಿ. ಸೊ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ. ಇದು ನಂಗೆ ಅನ್ನಿಸ್ತಂಗೆ ಎಲ್ಲರೂ ಮಾಡಲೇಬೇಕಾದಂಥ Investment. ಸೊ ಇದಿಷ್ಟು ಈ ಒಂದು ವಿಡಿಯೋ. ನನಗನ್ನಿಸ್ ನನ್ನ ನಾ ನನಗೆ ಅನಿಸಿದ್ದು ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ನಮ್ಮ tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವೀಡಿಯೋದಲ್ಲಿ.